ಅಮ್ಮ, ಅಮ್ಮ.
ಬಾರೋ ಆಕಾಶ್, ಇಲ್ಲೇ ಇದ್ದೀನಿ.
ಓ, ಇಲ್ಲಿದ್ದೀರಾ? ಅಡುಗೆ ಮನೇಲಿದ್ದೀರಾ ಅಂತ ಹೋಗಿದ್ದೆ.
ಏ ಇಲ್ಲ ಕಣೋ, ಈಗ ತಾನೇ ಎಲ್ಲ ಕೆಲಸ ಮುಗಿಸಿ ಬಂದೆ ಇಲ್ಲಿಗೆ ಟಿವಿ ನೋಡೋಣ ಅಂತ. ಮತ್ತೆ ನಮ್ಮಮ್ಮ ಹೇಗಿದಾರೋ? ಆ, ಮತ್ತೆ ನಿಮ್ಮ ಮಾವ ಹುಷಾರಾಗಿದ್ದಂತಾನೆ? ಮತ್ತೆ ಅವನಿಗೆ ಸಮಾಧಾನ ಮಾಡಿದ್ಯಾ? ಪಾಪ ಮದ್ವೆ ನಿಂತೋಯ್ತು ಅಂತ ಎಷ್ಟು ಮನಸ್ಸಿಗೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾನೋ ಏನೋ.
ಹ್ಞೂನಮ್ಮ, ಆ, ಮಾವ ಏನಿಲ್ಲ, ಆರಾಮಾಗಿ ಇದ್ದಾರೆ.
ಹೌದಾ, ಹಾಗಿದ್ರೆ ಬಿಡು ಹೋಗ್ಲಿ. ಮತ್ತೆ ಇಷ್ಟು ಬೇಗ ಏನಕ್ಕೆ ಬಂದೆ? ಇವತ್ತಿದ್ದು ನಾಳೆ ಬರತ್ತಾನೆ?
ಆ, ಅದು ಇಲ್ಲ ಅಮ್ಮ, ಆ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಅದಕ್ಕೆ ಬಂದೆ.
ಮಾತಾಡ್ಬೇಕಾ? ಆ, ಏನಂತ ಅರ್ಜೆಂಟು? ನಾ ಹೆಂಗೋ ಬಂದಿದ್ರೆ ಆಗಿರೋದಪ್ಪ.
ಆ, ಅದು ಹಂಗಲ್ಲಮ್ಮ, ಆ, ಮುಖ್ಯವಾದ ವಿಷಯ ನಿನ್ನ ಹತ್ರ ಮಾತಾಡಬೇಕು ಅನ್ನಿಸ್ತು, ಅದಕ್ಕೇನೆ ಇವತ್ತೇ ಹೊರಟು ಬಂದ್ಬಿಟ್ಟೆ.
ಆ, ಏನು ಏನಂತ ವಿಷಯ?
ಆ, ಅದು ಅಮ್ಮ, ಆ, ನಾನು ಇವತ್ತು ಹೋಗ್ತಾ ಆ, ದಾರಿನಲ್ಲಿ ಒಂದು ಹುಡುಗಿ ನೋಡಿದೆ. ಆ ಹುಡುಗಿ ನನಗೆ ತುಂಬಾ ಇಷ್ಟ ಆಗಿದ್ದಾಳಮ್ಮ. ನಾನು ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಇದ್ದೀನಿ.
ಈ ಆಕಾಶ್, ಏನು ಹೇಳ್ತಿದ್ಯಾ ನೀನು? ಆ, ಅದು ಸರಿ, ಯಾವ ಹುಡುಗಿ ಅದು? ಮನೆ ಕಡೆ ಚೆನ್ನಾಗಿ ಅನುಕೂಲವಾಗಿದ್ದಾರೆ ತಾನೆ? ಮತ್ತೆ ಆ ಹುಡುಗಿ ಅಪ್ಪ ಅಮ್ಮ ಎಲ್ಲ ಏನ್ ಮಾಡ್ಕೊಂಡಿದ್ದಾರೆ?
ಆ, ಅದು ಅಮ್ಮ, ಆ, ಆ ಹುಡುಗಿ ಓದ್ಕೊಂಡಿದ್ದಾಳೆ, ಅಂದ್ರೆ ಇವಾಗ ಪಿ ಯು ಸಿ.
ಹಾ, ಪಿ ಯು ಸಿನ?
ಹೌದಮ್ಮ, ಇನ್ನು ಚಿಕ್ಕ ಏಜು, ಇವಾಗ ಪಿ ಯು ಸಿ ಮಾಡ್ತಾ ಇದ್ದಾಳೆ.
ಹ್ಮ್, ಹೋಗ್ಲಿ ಬಿಡು. ಮನೆ ಕಡೆ ಹೇಗಿದ್ದಾರೆ?
ಅಮ್ಮ, ಅದು ಮನೆ ಕಡೆ ಅವ್ರ ಅಪ್ಪ ಅಮ್ಮ ಯಾರೂ ಇಲ್ಲಮ್ಮ. ಅವಳಿಗೆ ಒಬ್ರು ಅಣ್ಣ ಇದ್ದಾರೆ, ಅಣ್ಣನೇ ನೋಡ್ಕೋತಾರೆ ಅವಳನ್ನ. ಮತ್ತೆ ಅಮ್ಮ, ನೀನು ಅನ್ಕೊಂಡಿರಂಗೆ ಮನೆ ಕಡೆ ಆಸ್ತಿ ಗಿಸ್ತಿ ಅಂತ ಏನಿಲ್ಲ. ಆ, ಸ್ವಂತ ಮನೆ ಇದೆ, ಒಂದು ಅರ್ಧ ಎಕರೆ ಜಮೀನು ಇದೆಯಂತೆ ಅಷ್ಟೇ. ಅವ್ರಣ್ಣ ಅದು ಇದು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಹೀಗೋ ಜೀವನ ಸಾಗಿಸ್ತಾ ಇದ್ದಾರೆ.
ಹಾ, ಏನು ಏನು ಮಾತಾಡ್ತಿದ್ಯಾ ಆಕಾಶ್? ಏನು ಇಲ್ದಿರೋ ಬಿಕಾರಿನ ನಾನು ಮನೆ ಸೊಸೆಯನ್ನಾಗಿ ಮಾಡ್ಕೋಬೇಕಾ ನಾನು?
ಅಮ್ಮ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡಮ್ಮ. ನಮಗೆ ಬೇಕಾದಷ್ಟು ಆಸ್ತಿ ಇದೆಯಲ್ಲ, ಏಂತಕ್ಕೆ ಅವ್ರ ಆಸ್ತಿ ನಮಗೆ? ಹಾ, ಹೀಗೋ ನಮ್ಮ ಮನೆಗೆ ಬಂದು ಎಲ್ಲರ ಜೊತೆ ಚೆನ್ನಾಗಿದ್ರೆ ಸಾಕು. ನನಗಂತೂ ಅವಳು ತುಂಬಾ ಇಷ್ಟ ಆಗಿದ್ದಾಳಮ್ಮ, ನಾನು ಅವಳನ್ನೇ ಮದುವೆ ಮಾಡ್ಕೋತೀನಿ.
ಈ ಆಕಾಶ್, ತಲೆಗೆಲ್ಲ ಕೆಟ್ಟಿದ್ಯಾ? ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ನಮ್ಮನೆಗೆ ಬರುವಂತ ಸೊಸೆ ತುಂಬಾ ರಿಚ್ ಆಗಿರ್ಬೇಕು, ಆಮೇಲೆ ಮಾಡರ್ನ್ ಆಗಿರ್ಬೇಕು. ನಾವಂತೂ ಹಳ್ಳಿ ಹುಟ್ಟಿ ಬೆಳೆದಿದ್ದು, ನಾವು ಹಾಗೆಲ್ಲ ಇರೋದಕ್ಕಾಗ್ಲಿಲ್ಲ. ಇವಾಗ ನಮಗೇನೋ ಕಮ್ಮಿ ಆಗಿದೆ. ನನ್ನ ಮಗನ್ ಹೆಂಡತಿಯಾಗಿ ಬರೋಳು ಸ್ವಲ್ಪ ಮಾಡೆಲ್ ಆಗಿರ್ಬೇಕು, ಮತ್ತೆ ಮನೆ ಕಡೆ ಅನುಕೂಲವಾಗಿರ್ಬೇಕು ಕಣೋ. ಅವಾಗ್ಲೇ ನಮಗೂ ಸ್ವಲ್ಪ ಸಿಗುತ್ತೆ ಏನಾದ್ರು. ನಿನ್ನ ಸಾಕಕ್ಕೆ, ಬೆಳ್ಸಕ್ಕೆ, ಓದ್ಸಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಗೊತ್ತಾ? ಅದರಲ್ಲಿ ಅದರಲ್ಲಿ ಅರ್ಧನಾದ್ರೂ ನನಗೆ ಸಿಗ್ಬಾರ್ದೇನೋ?
ಅಮ್ಮ, ಏನ್ ಹೇಳ್ತಿದ್ದೀರಾ ನೀವು? ಹಂಗಂತ ನಾನು ಯಾರ್ಯಾರನ್ನೋ ಮದುವೆ ಮಾಡ್ಕೊಳಕ್ಕಾಗುತ್ತಾ? ಮದುವೆ ಅನ್ನೋದು ಜೀವನದಲ್ಲಿ ಒಂದೇ ಸತಿ ಆಗೋದು. ಅದು ನಾನು ಇಷ್ಟಪಟ್ಟಿರೋ ಜೊತೆ ನಾನು ಆಗ್ತೀನಿ. ನಾನು ಆ ಹುಡುಗಿನ ಮನ್ಸಾರೆ ಇಷ್ಟಪಟ್ಟಿದ್ದೀನಮ್ಮ. ಈ ದುಡ್ಡು ಗಿಡ್ಡು ಬ್ಯಾಗ್ರೌಂಡ್ ಎಲ್ಲ ನೋಡಿ ಇಷ್ಟಪಟ್ಟಿಲ್ಲ ನಾನು.
ನೀನು ನಿನ್ ಚಾಯ್ಸೋ? ಸರಿ, ನಿಮ್ಮ ಮಾಮನ ಹತ್ರ ಆಗ್ಲಿ ನಿಮ್ಮ ಅಜ್ಜಿ ಹತ್ರ ಆಗ್ಲಿ ಇದ್ರ ಬಗ್ಗೆ ಮಾತಾಡ್ದ್ಯಾ?
ಇಲ್ಲಮ್ಮ, ಮಾಮನ ಹತ್ರ ಮಾತಾಡಿದೆ, ಮಾಮ ಆಯ್ತು ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಒಂದೇ ಒಂದು ಸಣ್ಣ ಪ್ರಾಬ್ಲಮ್ ಅಮ್ಮ.
ಪ್ರಾಬ್ಲಮ್ಮ ಏನು?
ಅದು ಅಮ್ಮ, ಮಾಮ ಮದುವೆ ಮಾಡ್ಕೋಬೇಕು ಅಂತ ಇದ್ರಲ್ಲ ಹುಡುಗಿ, ಮದ್ವೆ ನಿಂತೋಯ್ತಲ್ಲ, ಅವರು ನಾನು ಇಷ್ಟಪಡ್ತಿದ್ದೀನಲ್ಲ ಹುಡುಗಿ, ಅವ್ರ ಅಣ್ಣನೇ ಅಂತಮ್ಮ ಮದುವೆ ಮಾಡ್ಕೊಂಡಿರೋದು.
ಏನು ಏನು ಹೇಳ್ತಿದ್ಯಾ ನೀನು? ನಿಮ್ಮ ಮಾವ ಮೋಸ ಮಾಡಿರೋ ಹುಡುಗಿನ, ಹಾ, ನಿಮ್ಮ ಮಾವನ್ ಫ್ರೆಂಡೇ ಮದುವೆ ಮಾಡ್ಕೊಂಡಿದ್ದು ಅಂತ ನನಗೆ ವಿಷಯ ಗೊತ್ತಿತ್ತು. ಆದ್ರೆ ಅವ್ರ ತಂಗಿನ ನೀನ್ ಮದುವೆ ಮಾಡ್ಕೋಬೇಕಂತ ಇದ್ಯಾ? ಬೇಡ ಬೇಡ ಬೇಡ. ನೋಡು, ಹೀಗಾದಾಗ್ಲಿಂದ ನಿಮ್ಮ ಅಜ್ಜಿಗೆ ಅವ್ರ ಕಂಡ್ರೆ ಒಂದ್ ಸ್ವಲ್ಪನೂ ಇಷ್ಟ ಇಲ್ಲ. ಇನ್ನು ನೀನು ಅದೇ ಮನೆ ಹುಡುಗಿನ ಮದುವೆ ಮಾಡ್ಕೋತೀನಿ ಅಂದ್ರೆ ನಿಮ್ಮ ಅಜ್ಜಿ ಖಂಡಿತವಾಗ್ಲೂ ಒಪ್ಕೊಳ್ಳೋದಿಲ್ಲ. ನಿಮ್ಮ ಅಜ್ಜಿ ಮಾತ್ರ ಅಲ್ಲ, ನಾನ್ ಕೂಡ ಒಪ್ಕೊಳ್ಳೋದಿಲ್ಲ. ಪಾಪ ನೋಡು, ನಿಮ್ಮ ಮಾವಂಗೆ ಎಂತ ಮೋಸ ಆಗಿದೆ ಅಲ್ಲ? ಎಂತ ಸ್ನೇಹಿತ ಅವನು. ಫ್ರೆಂಡನ್ನ ಮದುವೆ ಮಾಡ್ಕೊಬೇಕಾಗಿರೋ ಹುಡುಗಿನ ತಾನೇ ಮದುವೆ ಮಾಡ್ಕೊಬಿಟ್ಟ. ಅಂತ ತಂಗಿನ ನನ್ ಮನೆ ಸೊಸೆಯನ್ನಾಗಿ ಮಾಡ್ಕೋಬೇಕಾ ನಾನು? ಆಗಲ್ಲ ಕಣೋ ಆಕಾಶ್, ನೀನು ಆ ಹುಡುಗಿನ ಮರ್ತು ಬಿಡು.
ಇಲ್ಲ ಅಮ್ಮ, ಅದು ಆಗೋದಿಲ್ಲ, ಅದು ಸಾಧ್ಯನೇ ಇಲ್ಲ.
ಏನ್ ಸಾಧ್ಯ ಇಲ್ಲ? ಇವತ್ತಾನೆ ಊರಿಗೆ ಹೋಗಿದ್ಯಾ, ಅದೇ ನಿನ್ಗೂ ಬಲೆ ಬೀಸ್ಬಿಟ್ಲ ಅವಳು. ಅಣ್ಣ ತಂಗಿ ಇದೆ ಅನ್ಸುತ್ತೆ ಹಣೆ ಬರ. ಅನುಕೂಲವಾಗಿರೋ ಮನೆಯವ್ರನ್ನ ನೋಡಿ ಬುಟ್ಟಿಗೆ ಬೀಳಿಸ್ಕೊಳ್ಳೋದು, ಎಲ್ಲ ಆಸ್ತಿ ಹೊಡ್ಕೊಳ್ಳೋ ಪ್ಲಾನ್ ಇದು.
ಅಮ್ಮ ಪ್ಲೀಸ್, ನೀನು ಹಾಗೆಲ್ಲ ಮಾತಾಡ್ಬೇಡ. ನಾನು ಆ ಹುಡುಗಿಗೆ ಏನೂ ಹೇಳಿಲ್ಲ, ಆ ಹುಡುಗಿ ಕೂಡ ನನಗೇನು ಹೇಳಿಲ್ಲ. ನಾನು ಇವತ್ತೇ ಅವಳನ್ನ ಮೊದಲನೇ ಸಾರಿ ನೋಡಿರೋದು, ಅವಳು ಕೂಡ ಅಷ್ಟೇ. ಆ ಹುಡುಗಿ ಸರಿಯಾಗಿ ನನ್ನ ಹತ್ರ ಮಾತಾಡಿಲ್ಲಮ್ಮ. ಈ ನಿನ್ ಮಗ ಇವತ್ತು ಜೀವಂತವಾಗಿದ್ದಾನೆ ಅಂದ್ರೆ ಆ ಹುಡುಗಿನೇ ಕಾರಣ.
ಹಾ, ಏನೋ ಹೇಳ್ತಿದ್ಯಾ ನೀನು?
ಹೌದಮ್ಮ, ಹೋಗ್ತಾ ಹುಡುಗಿ ಸಿಕ್ಕಿದ್ಲು ಅಂತ ಹೇಳಿದ್ನಲ್ಲ, ಹೋಗ್ತಾ ನಾನು ಕೆರೆ ಒಳಗಡೆ ಬಿದ್ದುಬಿಟ್ಟೆ ಗಾಡಿ ಸಮೇತ. ನನಗೆ ಬೇರೆ ಸ್ವಿಮ್ಮಿಂಗ್ ಬರಲ್ಲ, ಕಾಪಾಡಿ ಕಾಪಾಡಿ ಅಂತ ಒದ್ದಾಡ್ತಿದ್ದೆ. ಆ ಟೈಮಲ್ಲಿ ಆ ಹುಡುಗಿ ಅಲ್ಲೇ ಇದ್ಲು. ಅವ್ರ ಫ್ರೆಂಡ್ಸ್ ಎಲ್ಲ ಏ ಬೇಡ ಬಿಡೆ, ನಮ್ಗೇನಕ್ಕೆ ಬೇರೆ ಊರು ಹುಡುಗ ಅಂತ ಹಿಂಗೆಲ್ಲ ಮಾತಾಡ್ತಿದ್ರು. ಆದ್ರೆ ಆ ಹುಡುಗಿನಮ್ಮ ಯಾವ ಊರಾದ್ರೆ ನಮ್ಗೇನು ಒಂದು ಜೀವ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ನನ್ನ ಕಾಪಾಡಿದ್ದು. ಆ ಹುಡುಗಿ ಇಲ್ಲ ಅಂದಿದ್ರೆ ನಿನ್ ಮಗ ಇರ್ತಿದ್ನ? ಅದನ್ನ ಯೋಚನೆ ಮಾಡು ಮೊದಲು. ಆಮೇಲೆ ಆ ಹುಡುಗಿ ಸರಿ ಇದ್ದಳೋ ಇಲ್ವೋ ಮಾತಾಡುವಂತೆ. ಇಷ್ಟೇ ಅಮ್ಮ ನಾನು ಹೇಳ್ತಾ ಇದ್ದೀನಿ, ಮದುವೆ ಮಾಡ್ಕೊಂಡ್ರೆ ಅದೇ ಹುಡುಗಿನೇ ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ನನಗೆ ಮದುವೆನೇ ಬೇಡ ಈ ಜನ್ಮದಲ್ಲಿ.
ಅಯ್ಯೋ ಇವನ ಇವನಂತೂ ನನ್ನ ಮಾತೊಂದು ಸ್ವಲ್ಪನೂ ಕೇಳೋದಿಲ್ಲ. ಆ ಅನಾಥೇನ, ಆ ಬಿಕಾರಿನ ನಮ್ಮನೆ ಸೊಸೆಯನ್ನ ಮಾಡ್ಕೋಬೇಕಾ? ಛೇ, ನನ್ನ ಮಗಂಗೆ ಎಂತೆಂತ ಹುಡುಗಿನ ನೋಡ್ಬೇಕಂತ ಇದ್ದೆ ನಾನು. ಇವ್ನು ನೋಡಿದ್ರೆ ಆ ಬಿಕಾರಿನ ಮದುವೆ ಮಾಡ್ಕೋಬೇಕು ಅಂತ ಇದ್ದಾನೆ. ಏನ್ ಮಾಡೋದು? ನಾನು ಇವತ್ತೇ ಊರಿಗೆ ಹೋಗ್ತೀನಿ, ಅಮ್ಮನ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಮ್ಮ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಏನಿದು ಹಿಂಗಾಗೋಯ್ತಲ್ಲ? ಆ ಹುಡುಗನ ನಾನು ಇವತ್ತೇ ಮೊದಲನೇ ಬಾರಿ ನೋಡಿದ್ದು. ಇಷ್ಟು ಬೇಗ ಆ ಹುಡುಗನ ನಾನು ಇಷ್ಟಪಡ್ತಿದ್ದಾನ? ಕುಮಾರಣ್ಣನ ಹತ್ರ ಆಳೆ ಹೇಳ್ ಕಳಿಸ್ಬಿಟ್ಟಿದ್ದಾನಲ್ಲ, ನಾನು ಆ ಹುಡುಗಿನ ಮದುವೆ ಮಾಡ್ಕೋತೀನಿ ಅಂತ. ಇವಾಗ ತಾನೇ ನಮ್ಮ ಅಣ್ಣನ ಮದುವೆ ಆಗಿದೆ. ಅಣ್ಣ ಅದಕ್ಕೆ ಜೊತೆ ಸ್ವಲ್ಪ ದಿನ ಆರಾಮಾಗಿರೋಣ ಅಂದ್ರೆ ಇಷ್ಟು ಬೇಗ ಮದುವೆನ ನನಗೆ? ಆ ಹುಡುಗ ಒಳ್ಳೆಯವನೋ ಕೆಟ್ಟವನೋ ಅವನ ಬಗ್ಗೆ ಏನು ಸರಿಯಾಗಿ ಗೊತ್ತಿಲ್ಲ ನನಗೆ.
ಕಾವೇರಿ,
ಅದಕ್ಕೆ ಏನದಕ್ಕೆ ಏನಾದ್ರೂ ಕೆಲಸ ಇತ್ತಾ?
ಏನಿಲ್ಲ ಕಾವೇರಿ, ಎಲ್ಲ ಮುಗ್ದಿದೆ. ಸಾಂಬಾರ್ ಇತ್ತಲ್ಲ, ಮುದ್ದೆ ಮಾಡೋಣ ಅನ್ಕೊಂಡೆ.
ಹಾ ಅದಕ್ಕೆ ನೋಡಿದೆ ನಾನು ಸಾಂಬಾರ್ ಇತ್ತು ಅಂತ, ಅದಕ್ಕೆ ಸ್ವಲ್ಪ ರೈಸಿಗೆ ಇಟ್ಟಿದ್ದೀನಿ ನೋಡಿ.
ಓ ಹೌದಾ, ಅದು ಸರಿ. ಯಾಕೆ ಹಿಂಗೆ ಸಪ್ಪ ಕೂತಿದ್ಯಾ? ಎಷ್ಟು ಲವಲವಿಕೆಯಿಂದ ಓಡಾಡ್ತಿದ್ದೆ, ಇವತ್ತು ಸಂಜೆಯಿಂದ ಯಾಕೆ ಹಿಂಗೆ ಕೂತಿದ್ಯಾ?
ಅದು ಏನಿಲ್ಲ ಬಿಡಿ ಅದಕ್ಕೆ.
ಏನಾಯ್ತು ಕಾವೇರಿ, ಯಾಕೆ? ನಿನ್ ಮದ್ವೆ ವಿಚಾರ ಎತ್ತದಾಗಿಂದ ಯಾಕೋ ಸಪ್ಪಗಾಗಿದ್ಯಾ ಅನಿಸ್ತಾ ಇದೆ, ಅದೇ ವಿಷಯಕ್ಕೆನಾ?
ಹ್ಮ್ ಹೌದು ಅದಕ್ಕೆ. ನೀವು ಇವಾಗ ತಾನೇ ಹೊಸದಾಗಿ ಮದುವೆ ಆಗಿದ್ದೀರಾ ಅಣ್ಣ ನೀವು. ನಿಮ್ಮ ಜೊತೆ ಇನ್ನೂ ಸ್ವಲ್ಪ ದಿನಗಳ ಕಾಲ ನಾನು ಆರಾಮಾಗಿರ್ಬೇಕು ಅಂತ ಅನ್ಕೊಂಡೆ. ಆದರೆ ಇಷ್ಟು ಬೇಗ ಮದುವೆ ಇಲ್ಲ ಅದಕ್ಕೆ ನನಗೆ ಯಾಕೋ ಬೇಡ ಅನಿಸ್ತಾ ಇದೆ.
ಕಾವೇರಿ, ಹಾಗೆಲ್ಲ ಹೇಳ್ಬಾರ್ದು. ಒಳ್ಳೆ ಟೈಮ್ ಬಂದಾಗ, ಒಳ್ಳೆ ಹುಡುಗ ಸಿಕ್ಕಿದಾಗ ಮಿಸ್ ಮಾಡ್ಕೋಬಾರ್ದು. ಮದುವೆ ಅನ್ನೋದು ಯಾವಾಗ ಬೇಕಾದರೂ ಆಗ್ಬೋದು, ಆದರೆ ಯಾವಾಗಲೂ ಒಳ್ಳೆ ಹುಡುಗ ಸಿಗೋದಿಲ್ಲ. ಅದು ಅಲ್ಲದೆ ನಿನ್ನನ್ನೇ ಇಷ್ಟಪಟ್ಟು ಬಂದಿರೋ ಹುಡುಗ ಯಾಕೆ ಬೇಡ ಅಂತಿದ್ಯಾ? ಏನು ಸಮಸ್ಯೆ? ಅದು ಅಲ್ಲದೆ ಮನೆ ಕಡೆ ತುಂಬಾ ಅನುಕೂಲವಾಗಿದ್ದಾರಂತೆ, ನೀನೇ ಕೇಳಿಸ್ಕೊಂಡೆ ಅಲ್ವಾ ಆ ನಿಮ್ಮ ಕುಮಾರಣ್ಣ ಹೇಳಿದ್ದು.
ಹಾಂ ಅದಕ್ಕೆ ಕೇಳಿಸ್ಕೊಂಡೆ ಅದಕ್ಕೆ. ಆದರೆ ನಾವು ನೋಡಿದ್ರೆ ಇಷ್ಟು ಅನುಕೂಲವಾಗಿಲ್ಲ. ಅನುಕೂಲವಾಗಿರೋರ್ ಮನೆಗೆ ಹೋದರೆ ನನ್ನನ್ನು ಏನಾದರೂ ಒಂಥರ ನೋಡಿದ್ರೆ.
ಚೀಚೆ, ಹಂಗೆಲ್ಲ ಹಾಗಲ್ಲ. ಗೊತ್ತಿದ್ದೆ ಗೊತ್ತಿದ್ದೆ ತಾನೇ ನಿನ್ನ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕಂತ ಇರೋದು. ಏನಕ್ಕೆ ಹಂಗೆಲ್ಲ ಮಾಡ್ತಾರೆ? ಹಂಗೇನಾದ್ರೂ ಆದ್ರೆ ನಾನು ನಿಮ್ಮಣ್ಣ ಇದೀವಲ್ಲ, ನೀನ್ ಧೈರ್ಯವಾಗಿರು, ನೀನ್ ಮದ್ವೆಗೆ ಒಪ್ಕೋ. ಅದು ಸರಿ, ನಿನ್ನ ನೋಡಿ ಇಷ್ಟಪಟ್ಟಿದ್ದಾನೆ ಹುಡುಗ ಅಂತ ಹೇಳಿದ್ರಲ್ಲ ಅವರು, ಅವ್ರು ನಿನ್ನ ಎಲ್ಲಿ ನೋಡಿದ್ರು?
ಅದು ಅದಕ್ಕೆ ನಾನು ಮತ್ತೆ ರಕ್ಷಿತಾ ಮತ್ತೆ ಮೀನಾ ಮೂರು ಜನನು ಅಲ್ಲಿ ಕೆರೆ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅವರು ಹಾಗೆ ಫಾಸ್ಟಾಗಿ ಬಂದು ಗಾಡಿ ಸಮೇತ ಕೆರೆಯಲ್ಲಿ ಬಿದ್ದೋಗ್ಬಿಟ್ರು.
ಹಾ ಹೌದಾ?
ಆಮೇಲೆ ಏನೂ ಆಗ್ಲಿಲ್ಲ ತಾನೇ ಹೆಚ್ಚು ಕಮ್ಮಿ? ಇಲ್ಲ, ಅದಕ್ಕೆ ನೀರಲ್ಲಿ ಬಂದಿದ್ರಲ್ಲ, ಏನ್ ತೊಂದರೆ ಆಗ್ಲಿಲ್ಲ. ಆಮೇಲೆ ನಾನೇ ಅವ್ರನ್ನ ಕೈ ಹಿಡಿದು ಎತ್ತಿದೆ, ಹುಷಾರಾಗಿ ಆರಾಮಾಗಿ ಇದ್ರು. ಆಮೇಲೆ ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಆ, ನಾನು ಕಾವೇರಿ ಅಂತ ಹೇಳ್ದೆ. ಆಮೇಲೆ ಗೊತ್ತಾಯ್ತು ಕುಮಾರಣ್ಣವ್ರ ರಿಲೇಷನ್ ಅಂತ. ಕುಮಾರ್ ಅವರು ನನಗೆ ಮಾವ ಆಗ್ಬೇಕು ಅಂತ ಹೇಳ್ತಾ ಇದ್ರು ಅಷ್ಟೇ. ಅದಕ್ಕೆ ಜಾಸ್ತಿ ಏನು ಮಾತಾಡ್ಲಿಲ್ಲ. ಮತ್ತೆ ನಾವೆಲ್ಲ ಬಂದ್ಬಿಟ್ವಿ ವಾಪಸ್ಸು. ನಾನು ಇವತ್ತೇ ಅವ್ರು ನೋಡಿದ್ದು, ಅವ್ರು ಕೂಡ ಅಷ್ಟೇನೆ. ಆ, ಆದ್ರೂ ನೋಡಿ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಕಳ್ಸಿದ್ದಾರೆ. <laughs> ಆ ಹುಡುಗಂಗೆ ನೀನ್ ತುಂಬಾ ಇಷ್ಟ ಆಗ್ಬಿಟ್ಟಿದ್ಯಾ ಅನ್ಸುತ್ತೆ. ನೋಡೋಣ ಬಿಡು, ಆ, ಬರ್ಲಿ ನೋಡೋದಕ್ಕೆ. ಆಮೇಲೆ ಅವ್ರ ಮನೆಯವ್ರು ಏನ್ ಹೇಳ್ತಾರೆ ನೋಡೋಣ.
ಅಂದ್ರು ಅದಕ್ಕೆ ನಿಮ್ಮನ್ನೆಲ್ಲ ಬಿಟ್ಟೋಗಕ್ಕೆ ಯಾಕೋ ಮನ್ಸೇ ಬರ್ತಾ ಇಲ್ಲ.
ಕಾವೇರಿ, ಹೆಣ್ಮಕ್ಳು ಯಾವತ್ತಿದ್ರು ಗಂಡನ ಮನೆಗೆ ಹೋಗ್ಲೇಬೇಕು. ಇವಾಗ ನಾನೇ ನೋಡು, ನಮ್ಮ ಅಪ್ಪ ಅಮ್ಮ ತಂಗಿ ಎಲ್ಲರನ್ನೂ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ತಾನೆ. ನನಗೂ ನೆನ್ಪಾಗ್ತಿರುತ್ತೆ ನಾನು ನಮ್ಮಮ್ಮನ ಎಷ್ಟು ಹಚ್ಕೊಂಡಿದ್ದೆ ಗೊತ್ತಾ. ಆದ್ರೆ ನಾವು ಗಂಡನ ಮನೆಗೆ ಹೋಗ್ಲೇಬೇಕು, ಅಲ್ಲಿ ಜೀವನ ಮಾಡಲೇಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಎಲ್ಲನೂ ಸರಿ ಹೋಗುತ್ತೆ. ಹೋಗ್ಲಿ ಬಿಡು, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಇನ್ನು ಆ ಹುಡುಗನ ಮನೆಯವ್ರು ನಮ್ಮ ಮನೆಗೆ ಬರಬೇಕು, ಅವ್ರು ಏನು ಹೇಳ್ತಾರೋ ನೋಡಬೇಕು, ಅವ್ರ ಕಂಡೀಷನ್ಗಳು ಏನೇನಿದೆಯೋ ನೋಡ್ಬೇಕಲ್ಲ.
ಹ್ಮ್ ಸರಿ ಅದಕ್ಕೆ ಆಯ್ತು.
ಸರಿ ಬಾ, ಊಟ ಮಾಡೋಣ.
ಏ ಕುಮಾರ, ಕುಮಾರ ಎಲ್ಲಿ ಹೋದ್ನಪ್ಪ? ಕಣ್ಣು ಮುಚ್ಚಿ ತೆಗಿಯೋ ಅಷ್ಟರಲ್ಲಿ ಎಲ್ಲ ಮಾಯ ಆಗ್ಬಿಟ್ಟಿರ್ತಾನೆ. ಓ ಅಮ್ಮ ಇಲ್ಲಿದ್ದಾರೆ, ನಾನ್ ಮನೆ ಒಳಗಡೆ ನೋಡ್ತಾ ಇದ್ದೀನಿ, ಇಲ್ಲಿ ಬಂದು ನಿಂತಿದ್ದಾರೆ. ಅಮ್ಮ ಅಮ್ಮ, ವಾ ಮಗಳೇ. ಅಲ್ಲ ಕಣೆ ಕಾಮಾಕ್ಷಿ, ಆ ಒಂದ್ ಮಾತು ಹೇಳಿಲ್ಲ ಬರ್ತೀನಿ ಅಂತ ಬಂದ್ಬಿಟ್ಟಿದ್ಯಾ? ಆಕಾಶಕ್ಕೆ ಹೇಳ್ದೆ ಇರಪ್ಪ ನಾಳೆ ಹೋಗುವಂತೆ ಅಂತ, ಆರೆ ಹೊಲ್ಟೆ ಬಿಟ್ಟ ನೋಡು. ಹಿಂದೆನೆ ನೀನ್ ಬಂದಿದ್ಯಲ್ಲ, ಆ ಏನ್ ಸಮಾಚಾರ? ಎಲ್ಲಿ ಆಕಾಶ ಬರ್ಲಿಲ್ವಾ? ಏ ಇಲ್ಲ ಅಮ್ಮ, ಅವ್ನ್ ಮನೆಗ್ ಬಂದ್ಮೇಲೆ ನಾನು ಬಂದಿದ್ದು. ಹ್ಮ್, ಏನ್ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಅವನ ಜೊತೆಗೆ ಅವಾಗಲೇ ಬಂದಿದ್ರೆ ಆಗಿರೋದಪ್ಪ. ಹ್ಮ್, ಹೋಗ್ಲಿ ಬಿಡು, ಬಾ ಒಳಗಡೆಗೆ ಬಾ. ಏ ಅಮ್ಮ, ಇಲ್ಲೇನಮ್ಮ ಮಾಡ್ತಿದ್ಯಾ ನೀನು? ಏ ಅದೇನಿಲ್ಲ ಕಣೆ, ಈ ಮನೆ ನಾ ಬಾಡಿಗೆ ಕೊಟ್ಟಿದ್ವಲ್ಲ, ಹೆಂಗ್ ಇಟ್ಕೊಳ್ಳೋ ನೋಡೋಣ ಅಂತ ಬಂದೆ. ನೋಡು, ಆ ಮನೆ ಮೇಲೆಲ್ಲ ಟೈರ್ಗಳೆಲ್ಲ ಎಸ್ಕೊಂಡು, ಆಮೇಲೆ ಈ ಬೀದಿ ನಾಯಿಗಳ ಹಬ್ಬರ ಜಾಸ್ತಿ ಆಗ್ಬಿಟ್ಟೈತಿ ಇಲ್ಲಿ, ಮನೆ ಮುಂದೆ ಎಲ್ಲ ಗಲೀಜ್ ಮಾಡ್ತವೆ. ಏ, ಹೋಗ್ಲಿ ಬಿಡು. ಆ, ಅದು ಅಮ್ಮ, ಆ, ಕುಮಾರ ಎಲ್ಲಿ? ಏ ಎಲ್ಲ ಹೋಗೋನ್ ಕಣೆ, ಈಗಿಲ್ಲ ಇದ್ದ, ಆಲೆ ಎತ್ತ ಮಾಯ ಆಗ್ಬಿಟ್ಟವನೆ. ಹೋಗ್ಲಿ ಬಿಡಮ್ಮ, ಒಳ್ಳೇದಾಯ್ತು. ಅಮ್ಮ, ಅದೇ ಕುಮಾರ ಮದುವೆ ಮಾಡ್ಕೋಬೇಕಾಗಿರೋ ಹುಡುಗಿನ ಅವ್ನ ಫ್ರೆಂಡ್ ಮದುವೆ ಮಾಡ್ಕೊಂಡ ಅಂತ ನೀನ್ ಹೇಳ್ದಲ್ಲ ಫೋನಲ್ಲಿ. ಹ್ಞೂ ಆ, ಅದೇನಮ್ಮ, ಆ ರಾಮು ರಾಮು ಇದಾನಲ್ಲ ಈ ಕುಮಾರನ್ ಫ್ರೆಂಡು, ಆ ರಾಮು ತಂಗಿನ ನಮ್ಮ ಆಕಾಶ ಇಷ್ಟಪಡ್ತಾವನಂತೆ. ಏ ಏ, ಕಾಮಾಕ್ಷಿ, ಏನು ಹೇಳ್ತಿದ್ಯಾ ನೀನು? ಹ್ಞೂನಮ್ಮ, ಇವಾಗ ಬಂದ ತಕ್ಷಣ ಮನೆಗೆ ಅದನ್ನೇ ಹೇಳ್ದ, ಆ ಹುಡುಗಿನ ಇಷ್ಟಪಡ್ತಿದ್ದೀನಿ, ಆ ಊರಿಗೆ ಹೋಗ್ತಾನೆ, ನಂಗೆ ರೋಡಲ್ಲಿ ಸಿಕ್ಕಿದ್ಲು, ತುಂಬಾ ಇಷ್ಟ ಆಗೋಯ್ತು, ನಾನು ಮದುವೆ ಮಾಡ್ಕೊಂಡ್ರೆ ಆ ಹುಡುಗಿನೇ ಮದುವೆ ಮಾಡ್ಕೊಳ್ಳೋದು ಅಂತಾನೆ. ನಾನು ಎಷ್ಟೋ ಹೇಳ್ದೆ ಕಣಮ್ಮ, ಆ ಹುಡುಗಿಗೂ ನಮಗೂ ಸರಿ ಹೋಗಲ್ಲ, ಆ ಮನೆ ಕಡೆ ಅನುಕೂಲವಾಗಿಲ್ಲ, ಬಿಕಾರಿ ಹಂಗೆ ಹಿಂಗೆ ಅಂತ. ನನ್ನ ಮಾತೇ ಕೇಳಿಲ್ಲ ಕಣಮ್ಮ. ಮದುವೆ ಆಗಂಗಿದ್ರೆ ಆ ಹುಡುಗಿನೇ ಆಗ್ತೀನಿ, ಇಲ್ಲಾಂದ್ರೆ ನನಗೆ ಮದುವೆನೇ ಬೇಡ ಅಂದ. ಅಬ್ಬಬ್ಬಬ್ಬಬ್ಬ, ಅಣ್ಣ ತಂಗಿ ಏನಿದಾರೆ ನೋಡು. ಅಣ್ಣ ನೋಡಿದ್ರೆ ಫ್ರೆಂಡ್ ಮದುವೆ ಆಗೋ ಹುಡುಗಿನೇ ಮದುವೆ ಮಾಡ್ಕೊಬಿಟ್ಟ. ಹಾ, ತಂಗಿ ನೋಡಿದ್ರೆ ತಂಗಿ ನೋಡಿದ್ರೆ ಅವಳು ಅದೇ ಕೆಲಸ ಮಾಡ್ತಾಳೆ. ಥೂ, ಅವ್ರ ಜನ್ಮಕ್ಕಿಷ್ಟು ಬೇಡ ಕಣೆ, ಮದುವೆ ಮಾಡ್ಕೊಳ್ಳೋದು ಬೇಡ ಹುಡುಗಿನ. ನಾನೇನೋ ಒಳ್ಳೆಯವ್ರ ಪಾಪ, ಅಪ್ಪ ಅಮ್ಮ ಇಬ್ರು ಇಲ್ಲ ಬಾರಿ ಕಷ್ಟಪಟ್ಟವ್ರ ಜೀವನದಲ್ಲಿ ಅಂತ ಆ, ಒಂದ್ ಚೂರು ಸಲಿಗೆ ಕೊಟ್ನಪ್ಪ. ಅಷ್ಟಕ್ಕೆ ಇಬ್ರು ತಲೆ ಮೇಲೆ ಕುತ್ಕೊಬಿಡೋಣ. ಆಕಾಶ ಹತ್ರ ನಾನ್ ಮಾತಾಡ್ತೀನಿ, ಆ ಹುಡುಗಿನ ಮಾತ್ರ ಮನೆ ಸೊಸೆ ಗಿಸೆ ಮಾಡ್ಕೊಂಡಿ ನೀನ್ ಆಮೇಲೆ ನಿನ್ ಮಗನ್ ಮಾತು ಕಟ್ಕೊಂಡು ಅವ್ನಿಗೇನ್ ಗೊತ್ತಾಗ್ತದೆ. ಅದೇ ಅಮ್ಮ, ಅದ್ರ ಬಗ್ಗೆ ಮಾತಾಡೋಣ, ನಿನಗೆ ತಿಳ್ಸೋಣ ಅಂತಾನೆ ಬಂದೆ. ಹ್ಮ್ ತಿಳ್ಸಿದ್ಯಲ್ಲ, ಮಾಡ್ತೀನಿ ಇರು. ಆ ಕಾವೇರಿಗೆ ಸರಿಯಾಗಿ ಮಾಡ್ತೀನಿ.